ಆತ ಎಣ್ಣೆ ಹೊಡೆದು ಊರೂರು ಸುತ್ತುವ ಉಂಡಾಡಿ ಗುಂಡ. ಊರಲ್ಲಿ ಇದ್ರೆ ಹಾಳಾಗ್ತಾನೆ ಅಂತ ಸಿಲಿಕಾನ್ ಸಿಟಿಗೆ ಕರೆತಂದ ಸಂಬಂಧಿ ಕೆಲಸ ಕೊಡಿಸಿದ್ದ. ಆದ್ರೆ ಹೆಣ್ಣಿನ ಸಲುಗೆ ಬಳಸಿಕೊಂಡ ಅಡುಗೆ ಭಟ್ಟ ಬರ್ಬರ ಹತ್ಯೆಯಾಗಿದ್ದಾನೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಹೆತ್ತವಳ ಜೊತೆ ಸಲುಗೆ ಹೊಂಚು ಹಾಕಿದ ಮಗ, ಮಾತನಾಡೋದಕ್ಕೆ ಕರೆಸಿ ಹರಿಸಿದ ರಕ್ತದ ಕೋಡಿ. ಹೆಣ್ಣು, ಹೊನ್ನು, ಮಣ್ಣು ಈ ಮೂರರ ವ್ಯಾಮೋಹಕ್ಕೆ ಬಿದ್ದವರು ಉದ್ಧಾರ ಆದ ಉದಾಹರಣೆನೇ ಇಲ್ಲ. ಅದರಲ್ಲೂ ಅಕ್ರಮ ಸಂಬಂಧಕ್ಕೆ ಬಿದ್ರೆ ಮುಗದೇ ಹೋಯ್ತು. ಜೀವ ಜೀವನ ಎರಡರಲ್ಲೊಂದು ಖಲಾಸ್ ಗ್ಯಾರಂಟಿ. ಇವತ್ತು ನಾವ್ ಹೇಳ್ತಿರೋ ಸ್ಟೋರಿಯೂ ಕೂಡ ಅಂತಹದ್ದೇ. ಹೆತ್ತವಳ ಜೊತೆ ಸಲುಗೆಯಿಂದಿದ್ದಾನೆ ಅಂತ ರಕ್ತದ ಕೋಡಿ ಹರಿಸಿದ್ದಾನೆ. ಇವ್ನೇ ನೋಡಿ ಅನಾಥ ಹೆಣವಾದವನು. ಹೆಸರು ರವಿ ಭಂಡಾರಿ. ಮೂಲತಃ ಉತ್ತರ ಕನ್ನಡದ ಹೊನ್ನಾವರದವನು. ಕುಡಿತದ ದಾಸನಾಗಿದ್ದ ರವಿ ಭಂಡಾರಿ ಹೆಂಡತಿ ಮಕ್ಕಳಿದ್ರೂ ನಯಾ ಪೈಸೆ ಕೆಲಸ ಮಾಡ್ತಿರ್ಲಿಲ್ವಂತೆ. ಯಾವಾಗ್ಲೂ ಎಣ್ಣೆಯ ಮತ್ತಲ್ಲಿ ಊರಲ್ಲೇ ಅಲೆದಾಡ್ತಾ ಇದ್ದ. ಹೀಗೆ ಬಿಟ್ರೆ ಹಾಳಾಗ್ತಾನೆ ಅಂತ ಭಂಡಾರಿ ಅಣ್ಣನ ಮಗ ಸುರೇಶ್ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದ. ತಾನೇ ನಡೆಸುವ ಪಿಜಿಯಲ್ಲಿ ಚಿಕ್ಕಪ್ಪನಿಗೆ ಅಡುಗೆ ಮಾಡುವ ಕೆಲಸವನ್ನೂ ಕೊಟ್ಟಿದ್ದ. ಇಲ್ಲೇ ನೋಡಿ ಶುರುವಾಗಿದ್ದು ಅಸಲಿ ಕಹಾನಿ.
ಸುರೇಶ್ ಭಂಡಾರಿ ಅವರು ನಡೆಸ್ತಾ ಇರುವಂಥ PGಯಲ್ಲಿ ಕೆಲಸ ಮಾಡಲು ಅವರ ಚಿಕ್ಕಪ್ಪನ ಮಗದಂಥ ರವಿ ಭಂಡಾರಿಯನ್ನು ಕರೆದುಕೊಂಡು ಬಂದಿರ್ತಾರೆ. ಅದೇ ರೀತಿ PGಯಲ್ಲಿನೂ ಕೂಡ ಪದ್ಮಾವತಿ ಅನ್ನೋರು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಪದ್ಮಾವತಿಯವರ ಮಗ ರಾಹುಲ್, ಈಗೇನು ರವಿ ಭಂಡಾರಿ ಕೊಲೆ ಆದವರು ಇದ್ದಾರೆ, ಅವರನ್ನು ನಿನ್ನೆಯ ದಿನ ಫೋನ್ ಮಾಡಿ ಅವರ ಮನೆಗೆ ಕರ್ಸ್ಕೊಂಡಿರ್ತಾನೆ ರಾಹುಲ್ ಅನ್ನೋನು.
ಪಿಜಿಯಲ್ಲಿ ಶುರುವಾಗಿತ್ತು ಮಹಿಳೆ ಜೊತೆ ಕುಚು ಕುಚು. ರಕ್ತದ ಕೋಡಿ ಹರಿಸಿ ಕಾಲ್ ಕಿತ್ತಿದವನಿಗಾಗಿ ಖಾಕಿ ತಲಾಶ್. ಪಿಜಿಯಲ್ಲಿ ಅಡಿಗೆ ಕೆಲಸ ಮಾಡ್ಕೊಂಡಿದ್ದ ರವಿ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇದ್ದಿದ್ರೆ ಇವತ್ತು ಕೊಲೆ ಆಗ್ತಿರ್ಲಿಲ್ಲ. ಪಿಜಿಯಲ್ಲಿ ಕೆಲಸ ಮಾಡ್ತಿದ್ದ ಪದ್ಮಾವತಿ ಎಂಬಾಕೆ ಜೊತೆ ಸ್ನೇಹ ಬೆಳೆಸಿಕೊಂಡಿದ್ದ. ಇವರಿಬ್ಬರ ಮಧ್ಯೆ ಸ್ವಲ್ಪ ಜಾಸ್ತಿನೇ ಸಲುಗೆ ಶುರುವಾಗಿತ್ತು. ಈ ವಿಷಯ ಹೇಗೋ ಪದ್ಮಾವತಿ ಮಗನ ಕಿವಿಗೂ ಬಿದ್ದಿತ್ತು. ಕೆರಳಿ ಕೆಂಡವಾದ ರಾಹುಲ್ ಮಾಗಡಿ ರಸ್ತೆಯ ಗೋಪಾಲ್ಪುರದ ತಮ್ಮ ಮನೆಗೆ ಬಾ ಮಾತನಾಡೋಣಂತ ಕರೆಸಿಕೊಂಡಿದ್ದ. ಅಲ್ಲಿ ಅದೇನಾಯ್ತೋ ಗೊತ್ತಿಲ್ಲ, ರವಿ ಭಂಡಾರಿ ಹೆಣವಾಗಿ ಮಲಗಿದ್ದ. ಬೆಳಗ್ಗೆ ಹೋದ ಚಿಕ್ಕಪ್ಪ ಯಾವಾಗ ರಾತ್ರಿ ಆದ್ರೂ ವಾಪಸ್ ಬರ್ಲಿಲ್ವೋ ಸುರೇಶ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ತನಿಖೆಗಿಳಿದ ಪೊಲೀಸರು ಸಾವಿನ ಸುದ್ದಿ ಕೊಟ್ಟಿದ್ದಾರೆ.
ಒಂದು 5:30 ಆದ್ರೂ ರವಿ ಭಂಡಾರಿ ವಾಪಸ್ ಬರದೇ ಇದ್ದಾಗ ಅವಾಗ ಪದ್ಮಾವತಿಗೆ ಹೇಳಿಬಿಟ್ಟು ಸುರೇಶ್ ಭಂಡಾರಿ ಅವರು ಇವನು ಎಲ್ಲಿದ್ದಾನೆ ಅಂತಂತೇಳಿ ಹುಡ್ಕೊಂಡು ಪದ್ಮಾವತಿ ಮನೆಗೆ ಬಂದಾಗ ಅಲ್ಲಿ ಒಂದು ರಕ್ತ ಸಿಕ್ತ ಚಾಕು ಇರುತ್ತೆ. ಮತ್ತು ಒಳಗಡೆ ಹೋಗಿ ನೋಡಿದಾಗ ರವಿ ಭಂಡಾರಿ ಮೃತನಾಗಿರ್ತಾನೆ.
ಇತ್ತ ರವಿ ಕೊಲೆಯಾಗಿ ಬಿದ್ದಿದ್ರೆ ಅತ್ತ ರಾಹುಲ್ ನಾಪತ್ತೆಯಾಗಿದ್ದಾನೆ. ಕೊಲೆ ಕೇಸ್ ದಾಖಲಿಸಿಕೊಂಡ ಮಾಗಡಿ ಪೊಲೀಸರು ರಾಹುಲ್ ಬೇಟೆಗಿಳಿದಿದ್ದಾರೆ. ದುರಂತ ಅಂದ್ರೆ ಆರೋಪಿ ರಾಹುಲ್ಗೆ ಮದುವೆ ನಿಶ್ಚಯವಾಗಿತ್ತಂತೆ. ಇನ್ನೇನು ಕೆಲವೇ ದಿನದಲ್ಲಿ ಹಸೆಮಣೆ ಏರ್ಬೇಕಾಗಿದ್ದ ಹುಡುಗ ಮರ್ಡರ್ ಕೇಸ್ನಲ್ಲಿ ಬಂಧಿಯಾಗಲು ಸಜ್ಜಾಗಿದ್ದಾನೆ. Muniraju, crime bureau, News18.
Silicon ಸಿಟಿಯಲ್ಲಿ ಸಂಚಲನ ಸೃಷ್ಟಿಸಿದ್ದ ಶಂಕಿತ ಉಗ್ರರ ಬಂಧನ ಪ್ರಕರಣದಲ್ಲಿ ಮತ್ತಷ್ಟು ರೋಚಕ ವಿಚಾರಗಳು ಹೊರಬರ್ತಾ ಇದೆ. ಸ್ಫೋಟಕ ಸಾಮಗ್ರಿ ಮತ್ತು ಸಂಚಿನ ಬಗ್ಗೆ ತುಟಿ ಬಿಚ್ಚದಂತೆ ಆಣೆ ಪ್ರಮಾಣ ಮಾಡಿಸಿದ್ದರು ಅನ್ನೋ ವಿಚಾರ ಈಗ ಬಯಲಾಗಿದೆ.
ಶಂಕಿತ ಉಗ್ರರಿಗೆ ಧರ್ಮದ ಮೇಲೆ ಆಣೆ ಪ್ರಮಾಣ. ಶಸ್ತ್ರಾಸ್ತ್ರ ಗುಟ್ಟು ರಟ್ಟು ಮಾಡದಂತೆ ಉಗ್ರರಿಂದ ಕಟ್ಟಪ್ಪಣೆ. ಬೆಂಗಳೂರಿನ ಜನರು ಬೆಚ್ಚಿ ಬಿದ್ದಿದ್ದು ಐವರು ಶಂಕಿತ ಉಗ್ರರ ಬಂಧನ ಪ್ರಕರಣದಿಂದ. ಇದೀಗ ತನಿಖೆ ಮತ್ತಷ್ಟು ತೀವ್ರಗೊಂಡಿದೆ. ಶಂಕಿತರ ವಿಚಾರಣೆ ವೇಳೆ ರೋಚಕ ಅಂಶ ಬೆಳಕಿಗೆ ಬಂದಿದ್ದು, ಗ್ರನೇಡ್ ಹಾಗೂ ಪಿಸ್ತೂಲ್ ಸಂಗ್ರಹದ ಬಗ್ಗೆ ಯಾರಿಗೂ ಹೇಳದಂತೆ ಐವರು ಆರೋಪಿಗಳ ಬಳಿ ಧರ್ಮದ ಮೇಲೆ ಆಣೆ ಪ್ರಮಾಣ ಮಾಡಿಸಿದ್ರು ಅನ್ನೋದು ಬಯಲಾಗಿದೆ. ಪಾರ್ಸಲ್ ಬಗ್ಗೆ ಯಾರಿಗೂ ಹೇಳಬಾರ್ದು ಹಾಗೂ ನಾವು ಏನೇ ಕೆಲಸ ಮಾಡಿದ್ರೂ ಯಾರಿಗೂ ಹೇಳುವುದಿಲ್ಲ ಅಂತ ಐವರು ಶಂಕಿತರಿಂದ ನಾಸೀರ್ ಮತ್ತು ಜುನೈದ್ ಧರ್ಮದ ಮೇಲೆ ಪ್ರಮಾಣ ಮಾಡಿಸಿದ್ರಂತೆ. ಮಾತು ಕೊಟ್ಟಿದ್ದೇವೆ ಅನ್ನೋ ಕಾರಣಕ್ಕೆ ಕೊರಿಯರ್ ಬಾಯ್ ಕೊಟ್ಟಂತಹ ಪಾರ್ಸಲ್ ಓಪನ್ ಮಾಡದೆ ಮನೆಯಲ್ಲೇ ಸೇಫ್ ಆಗಿ ಇಟ್ಟಿದ್ರಂತೆ. ಇನ್ನು ಸಿಸಿಬಿಗೆ ಸಿಕ್ಕ ಗ್ರನೇಡ್ ಭಾರತದಲ್ಲಿ ತಯಾರಾಗಿಲ್ಲ ಅನ್ನೋದು ಗೊತ್ತಾಗಿದೆ. ವಿದೇಶದಿಂದ ಭಾರತಕ್ಕೆ ಎಂಟ್ರಿಯಾಗಿರೋ ಸಾಧ್ಯತೆ ಇದೆ. ಗ್ರನೇಡ್ಗಳ ಬಗ್ಗೆ ಬಿಡಿಟಿಎಸ್ ಮತ್ತು ಎಫ್ಎಸ್ಎಲ್ ತಜ್ಞರು ಪರಿಶೀಲನೆ ನಡೆಸಿದ್ದಾರೆ. ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟದ ತನಿಖೆಗೆ ಚುರುಕು. ಎನ್ಐಎ ತನಿಖೆ ವೇಳೆ ಪತ್ತೆಯಾಯಿತು ಮತ್ತಷ್ಟು ಸ್ಫೋಟಕ ವಸ್ತು. ಕರಾವಳಿಯಲ್ಲಿ ತಲ್ಲಣ ಸೃಷ್ಟಿಸಿದ್ದ ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟದ ತನಿಖೆ ತೀವ್ರಗೊಂಡಿದೆ. ಸ್ಥಳ ಮಹಜರು ಮಾಡೋದಕ್ಕಾಗಿ ಶಂಕಿತ ಉಗ್ರ ಸೈಯದ್ ಯಾಸಿನ್ನನ್ನ ಶಿವಮೊಗ್ಗದ ಅಜ್ಜಿ ಮನೆಗೆ ಕರೆದುಕೊಂಡು ಹೋಗಿದ್ದಾಗ ಟೆರೆಸ್ ಮೇಲಿನ ಸ್ಲಾಬ್ ಒಳಗೆ ಸ್ಫೋಟಕ ರೆಡ್ ಫಾಸ್ಫರಸ್ ಪತ್ತೆಯಾಗಿದೆ. ಪತ್ತೆಯಾದ ಸ್ಫೋಟಕ ವಸ್ತುಗಳನ್ನ ಎನ್ಐಎ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಜಪ್ತಿಯಾದ ಸ್ಫೋಟಕ ವಸ್ತುಗಳ ಬಗ್ಗೆ ಎನ್ಐಎ ಅಧಿಕಾರಿಗಳು ಕೋರ್ಟ್ಗೂ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸಿಸಿಬಿ ಟೀಮ್ ಕೂಡ ಮತ್ತಷ್ಟು ಹೊಸ ವಿಚಾರ ಬಯಲು ಮಾಡಲು ತನಿಖೆ ಕೈಗೊಂಡಿದ್ದಾರೆ. ಸುನಿಲ್ ಜೊತೆ Muniraju, crime bureau, News 18.
ಆ ಬಾಲಕ ಭವಿಷ್ಯದ ಸುಂದರ ಸ್ವಪ್ನದ